ಮಲಯಾಬಾದ್ನಲ್ಲಿ ತಿರುಗಾಡುವ ಚಿರತೆ ಹಿಡಿಯುವಲ್ಲಿ ಅರಣ್ಯ ಅಧಿಕಾರಿಗಳು ವಿಫಲ ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಮಾಲಿಯಾಬಾದ್ನಲ್ಲಿ ಅಕ್ಟೋಬರ್ ತಿಂಗಳಿಂದ ಗುಡ್ಡದಲ್ಲಿ ಚಿರತೆಯೊಂದು ತಿರುಗಾಡ್ತಾ ಇತ್ತು ಅರಣ್ಯಾಧಿಕಾರಿಗಳು ಬೋನ್ ಮತ್ತು ತಂತ್ರಜ್ಞಾನ ಸಿಸಿ ಕ್ಯಾಮೆರಾಗಳು ಬಳಸಿ ಚಿರತೆ ಹಿಡಿಯಲು ಪ್ರಯತ್ನ ಪಟ್ಟರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಈಗಾಗಲೇ ಮಲಯಾಬಾದ್ನಲ್ಲಿ ಏಳರಿಂದ ಎಂಟು ಹಸುಗಳಿಂದ ಚಿರತೆ ದಾಳಿ ಮಾಡಿ ಪಶುಗಳಿಗೆ ಹಾನಿ ಮಾಡಿದ್ದು ನಿನ್ನೆ ಮಲಯಾಬಾದ್ನಲ್ಲಿ ಐತಿಹಾಸಿಕ ಗೋಶಾಲೆಯಿದ್ದ ಅಲ್ಲಿ ಬಹಳಷ್ಟು ರೈತರು ಪಶು ಒಂದು ಪಶುಗಳನ್ನು ತಂದು ಬಿಡ್ತಾ ಇದ್ದು ನಿನ್ನೆ ರಾತ್ರಿ ಗೋಶಾಲೆಯಲ್ಲಿ ಆಕಳ ಮೇಲೆ ದಾಳಿ ಮಾಡಿ ಹಸುವನ್ನು ತಿಂದು ಹಾಕಿದ್ದು ಅಲ್ಲಿನ ಸಿಬ್ಬಂದಿಗಳಿಂದ ಒಂದು ಭಯಭೀತರಾಗಿದ್ದ ಸಿಬ್ಬಂದಿಗಳು ಹಸುವನ್ನು ರಕ್ಷಣೆಯಲ್ಲೂ ಹೋದ ಸಂದರ್ಭದಲ್ಲಿ ಸಿಬ್ಬಂದಿಯ ಮೇಲೆ ಕೂಡ ದಾಳಿ ಮಾಡಲು ಯತ್ನಿಸಿದಾಗ ಸಿಬ್ಬಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಹಾಗಾಗಿ ಮಾಲೇಬಾದ್ನ ಜನರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ತಿರುಗಾಡುವಂಥ ಪರಿಸ್ಥಿತಿ ಉಂಟಾಗ್ತಾ ಇದೆ ಅಂತ ಗ್ರಾಮಸ್ಥರು ಅಳಲನ್ನು ತೋಡಿಕೊಂಡಿದ್ದಾರೆ ಇನ್ನು ಮುಂದಾದರೂ ರಾಯಚೂರು ಜಿಲ್ಲಾಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು ಮತ್ತು ಅರಣ್ಯ ಅಧಿಕಾರಿಗಳು ಚಿರತೆ ಹಿಡಿದು ಮಲಯಾಬಾದ್ನ ಜನರಿಗೆ ಮತ್ತು ಪಶುಗಳಿಗೆ ರಕ್ಷಣೆ ನೀಡ್ತಾರೋ ಅಥವಾ ಇಲ್ಲವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ ವರದಿ ವೀರಣಗೌಡ ಗಾರಲ ದಿನಿ ಮಹಾಯುದ್ಧ ನಿಮ್ಸ್ ರಾಯಚೂರು ಸರ್ ರಾಯಚೂರು ಮಲಯಾಬಾದ್ ಗೋಶಾಲೆ ಐತಿಹಾಸಿಕವಾಗಿ ಪ್ರಾಮುಖ್ಯತೆರ್ತಕ್ಕಂಥ ಗೋಶಾಲೆ ಇದು ರಾಯಚೂರು ನಗರದ ಸಾರ್ವಜನಿಕ ಗೋವುಗಳನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಸಾರ್ವಜನಿಕರಿಂದ ಸ್ಥಾಪಿಸಲ್ಪಟ್ಟಂಥ ಗೋಶಾಲೆ ಇದೆ ಈ ಗೋಶಾಲೆಯಲ್ಲಿ ಕಳೆದ ನಾಲ್ಕು ತಿಂಗಳಿಂದ ಅಕ್ಟೋಬರ್ ತಿಂಗಳಿನಿಂದ ಒಂದು ಚಿರತೆ ಅದು ಸೇರಿಕೊಂಡಿದೆ ಆ ಚಿರತೆಯನ್ನು ಪತ್ತೆ ಮಾಡಿ ಅದನ್ನು ಸೆರೆ ಹಿಡಿಯಲಿಕ್ಕೆ ನಾವು ಈಗಾಗಲೇ ಅರಣ್ಯಾಧಿಕಾರಿಗಳಿಗೆ ವಿನಂತಿಸಿಕೊಂಡಿದ್ವಿ ಆದರೆ ಅವರು ಇಲ್ಲಿವರೆಗೂ ಕೂಡ ಆ ಚಿರತೆಯನ್ನು ಪತ್ತೆ ಆಗಿಲ್ಲ ಅವರು ಕ್ರಮಗಳನ್ನು ಕೊ ಕೈಗೊಂಡಿದ್ದಾರೆ ಬೋನ್ಗಳನ್ನು ಇರಿಸಿದ್ದಾರೆ ಮತ್ತು ಅಲ್ಲಿ ಸಿಬ್ಬಂದಿ ನೇಮಕ ಮಾಡಿದ್ದಾರೆ ಕ್ಯಾಮ್ರಾಗಳನ್ನು ಹಾಕಿದ್ದಾರೆ ಆದರೆ ಅದು ಸರಿಯಾಗ್ತಿಲ್ಲ ಆದರೆ ಅದು ನಮ್ಮ ಗೋಶಾಲೆ ಆಕಳಗಳನ್ನು ಮತ್ತು ಮಲಿಯಾಬಾದ್ ಗ್ರಾಮದ ಎತ್ತುಗಳನ್ನು ರೈತರ ಎತ್ತುಗಳನ್ನು ದನಗಳ ಮೇಲೆ ಅದು ಅಟ್ಯಾಕ್ ಮಾಡಿ ಇಲ್ಲಿವರೆಗೆ ಏಳರಿಂದ ಎಂಟು ಆಕಳಗಳನ್ನು ಅದು ಹಾಕಿದೆ ಈ ಒಂದು ಇದು ಕೃತ್ಯ ಮುಂದುವರೆದಿಂದ ನಿನ್ನೆ ರಾತ್ರಿ ಕೂಡ ಅದು ಮಲಯಾಬಾದ್ ಗೋಶಾಲದಲ್ಲಿ ಇರತಕ್ಕಂಥ ಆಕಳಲ್ಲಿ ಪ್ರ ಅಟ್ಯಾಕ್ ಮಾಡಿ ಒಂದು ಆಕಳನ್ನು ತಿಂದಾಕಿದೆ ಅದನ್ನು ರ ರಕ್ಷಣೆ ಮಾಡಕ್ಕೆ ಹೋದಂಥ ಸಿಬ್ಬಂದಿ ಮೇಲೆ ಕೂಡ ಅಟ್ಯಾಕ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದೆ ಆದರೆ ಅದೃಷ್ಟವಶಾತ್ ಸಿಬ್ಬಂದಿಯವರು ಮುಂಜಾಗ್ರತೆಯಿಂದ ತಪ್ಪಿಸ್ಕೊ ಉಳ್ ಉಳ್ಕೊಂಡಿದ್ದಾರೆ ಈ ಮೂಲಕ ನಾವು ವಿನಂತಿಸ್ಕೊಳ್ಳೋದೇನೆಂದರೆ ಇದ್ರ ಬಗ್ಗೆ ಜಿಲ್ಲಾಡಳಿತ ಆಗಲಿ ಜಿಲ್ಲಾ ಸರ್ಕಾರ ಆಗಲಿ ಯಾವುದೇ ರೀತಿಯಾದಂಥ ಚರತೆಯನ್ನು ಇಡಲಿಕ್ಕೆ ಅತಿ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಅಷ್ಟು ಗಮನ ಕೊಡ್ತಾ ಇಲ್ಲ ಕಡೆಗಾಣಿಸ್ತಾ ಇದ್ದಾರೆ ದಯವಿಟ್ಟು ಎಲ್ಲ ಜಿಲ್ಲಾಡಳಿತ ಮತ್ತು ಶಾಸಕರು ಗ್ರಾಮೀಣ ಶಾಸಕರು ನಗರ ಶಾಸಕರು ಹಾಗೂ ಲೋಕಸಭಾ ಸದಸ್ಯರು ಹಾಗೂ ಸರ್ಕಾರ ಮತ್ತು ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ನಿಗಾವಹಿಸಿ ದಯವಿಟ್ಟು ಇದನ್ನು ಪತ್ತೆ ಮಾಡಿ ನಮ್ಗೆ ಸಾರ್ವಜನಿಕರಿಗೆ ಆಗ್ತಕ್ಕಂಥ ತೊಂದರೆಯನ್ನು ತಪ್ಪಿಸಬೇಕಂತ ನಾನು ಈ ಮೂಲಕ ವಿನಂತಿಸ್ತೀನಿ ರುದ್ರಗೌಡ ಅಂತೇಳಿ ನನಗೆ ಮಲಯಾಬಾದ್ ಅರಣ್ಯ ಪ್ರದೇಶದಲ್ಲಿ ನಿನ್ನೆ ಒಂದು ಚಿರತೆ ಆಕಳ ಕರು ಮೇಲೆ ದಾಳಿ ಮಾಡಿದೆ ಅದು ಕಳೆದ ನಾಲ್ಕು ತಿಂಗಳಿಂದ ಚಿರತೆ ಆ ಪ್ರದೇಶದಲ್ಲಿ ಓಡಾಡ್ತಾ ಇದೆ ಅದನ್ನು ನಾವು ಹಿಡಿಲಿಕ್ಕೆ ಎರಡು ಕೆ ಜಿಯು ಮತ್ತು ನಮ್ಮ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿರ್ತೀವಿ ಬಟ್ ಅಂದರೂ ಈಗ ನಮಗೆ ಸಿಕ್ಕಿಲ್ಲ ಅದು ಗೋಶಾಲೆ ಸಮೀಪ ಇರೋದರಿಂದ ಅದು ಮತ್ತೆ ಮತ್ತೆ ಅಲ್ಲೇ ಭೇಟಿ ಕೊಡ್ತಾಯಿದೆ ಗೋಶಾಲೆಗೂ ನಿನ್ನೆ ಅವರಿಗೆ ಫೋನ್ ಮಾಡಿದರು ಅವ್ರಿಗೆ ಹೇಳಿದ್ದೀನಿ ಕರುಗಳು ಮತ್ತು ಆಕಳುಗಳಿಗೆ ಪ್ರೊಟೆಕ್ಷನ್ ಮಾಡಲಿಕ್ಕೆ ಕಾಂಪೌಂಡ್ ವಾಲು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಪ್ಲಸ್ ಅದು ಟೆನ್ ಫೀಟ್ ಇದ್ರೂ ಅದು ಜಿಗಿದು ಬರ್ತೈತಿ ಅನ್ನೋದು ಮಾತು ಅವ್ರಿಗೆ ಹೇಳಿದ್ದೀನಿ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ ಈಗ ಅಲ್ಲಿ ಜನರಿಗೆ ಒಂದು ಮನವಿ ಅಂದರೆ ಸಾಯಂಕಾಲ ಮತ್ತು ಅರ್ಲಿ ಮಾರ್ನಿಂಗ್ ಸಣ್ಣ ಸಣ್ಣ ಮಕ್ಕಳು ಮತ್ತು ಮಹಿಳೆಯರು ವೃದ್ಧರು ಮತ್ತು ತಮ್ಮ ಜಾನುವಾರುಗಳನ್ನು ಬಿಡಬಾರ್ದು ಅಂತ ಕಳಕಳಿ ಮನವಿ ಮಾಡ್ಕೊತೀನಿ ಥ್ಯಾಂಕ್ ಯು ಬೋನ್ ಇಟ್ಟಿದ್ದೀವಿ ಸಿಬ್ಬಂದಿಗಳ ನಿಯೋಜನೆ ಮಾಡಿದ್ವಿ ಎವ್ರಿ ನೈಟ್ ಆ್ಯಂಡ್ ಡೇ ಕ್ಯಾಮ್ರಾ ಟ್ರ್ಯಾಪ್ ಇಟ್ಟಿದ್ದೀವಿ ಅಲ್ಲಿ ಏನಾಗಿದೆ ಎಲ್ಲಿ ಚಲನವಲನ ಸ್ಟಡಿ ಮಾಡ್ತಾ ಇದ್ದೀವಿ ಆ ಎಲ್ಲಿ ಕಾಣ್ತಾ ಇದ್ದೀವಿ ಆ ಟ್ರ್ಯಾಪಲ್ಲಿ ಅಲ್ಲಿ ಕ್ಯಾಮ್ರಾ ಟ್ರ್ಯಾಪಲ್ಲಿ ಕಾಣ್ತಾ ಇದೆ ಅದರ ತಕ್ಕಂತ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ ಚರಿತಾಯ್ತು ಚರಿತು ಮಾರ್ಕ್ ಇದೆ ಎಲ್ಲ ಇದೆ